ಮೈಸೂರಲ್ಲೂ ನಮ್ಮ ಅಭಿಮಾನಿಗಳು ಅವ್ರನ್ನೆಲ್ಲ ನೋಡಿದಾಗ ಬಹಳ ಆಯಿತು ತುಂಬ ತುಂಬ ಖುಷಿ ಆಯಿತು ಎಸ್ಪೆಷಲಿ ಬರ್ಡ್ಡೇ ದಿನ ಅನ್ನೋದು ನನ್ನ ಕೈಯಲ್ಲಿ ಈ ದಿನ ಎಲ್ಲ ನಮ್ಮ ಹುಡುಗರ ಕೈಯಲ್ಲಿ ನಮ್ಮ ಅಭಿಮಾನಿಗಳ ಕೈಯೆಲ್ಲ ಇರುತ್ತೆ ಅದೇ ಒಂಥರ ಖುಷಿ ಅವ್ರು ಏನು ಹೇಳಿದಾರೋ ಹಾಗೆ ಈ ದಿನನ ಕಳಿತೀನಿ ಅಂತ ಅನಿಸುತ್ತೆ ನಾವು ವರ್ಷಕ್ಕೊಂದಿನ ನಮಗೂ ಎಲ್ರ ಥರ ವರ್ಷಕ್ಕೊಂದಿನ ಈ ಹಬ್ಬ ಐ ಮೀನ್ ಹುಟ್ಟದ ಹಬ್ಬ ಆ್ಯಂಡ್ ಇದೊಂದೇ ಹಬ್ಬಕ್ಕೆ ಅನಿಸುತ್ತೆ ಲೈಕ್ ನನಗೆ ಯಾರು ವಿಶ್ ಮಾಡಿದಾಗ ನಾನು ಇನ್ ದುಡ್ಡ ನಾನು ವಿಶ್ ಮಾಡೋಕ್ಕಾಗಲ್ಲ ನನಗೆ ಹ್ಯಾಪಿ ಬರ್ತ್ಡೇನ ಸುಮ್ಮನೆ ಥ್ಯಾಂಕ್ ಯು ಅನ್ಬೇಕು ಆ್ಯಂಡ್ ಅದೊಂದು ಐ ಥಿಂಕ್ ಇಟ್ಸ್ ಡಿಫ್ರೆಂಟ್ ಖುಷಿ ಕೊಡೋದು ಕಡಮ್ಮ ಒಂದು ತೃಪ್ತಿ ಒಂದು ನೆಮ್ಮದಿ ಈಗ ಅದು ಅದು ಆಗಿದೆ ಈಗ ಮುಂದೆ ಏನು ಮಾಡ್ತೀವಿ ಅನ್ನೋ ಒಂದು ಭಯ ಒಂದು ಕಾಳಜಿ ಒಂದು ಜವಾಬ್ದಾರಿ ಇದಿಷ್ಟು ಸದ್ಯಕ್ಕೆ ನನ್ನ ತಲೆಯಲ್ಲಿ ಓಡ್ತಾ ಇದೆ ಆಗಬಹುದು ಆಗುತ್ತೆ ದೇವ್ರದಯ ನಿಮ್ಮ ಪ್ರೀತಿ ಹೇಳಕ್ಕಾಗಲ್ಲ ನೋಡೋಣ ನೋಡಿ ನಾನು ಜಾಸ್ತಿ ಹೇಳಲ್ಲ ಕೆಲಸ ಮಾಡ್ತೀನಿ ಕೆಲಸ ಆದ್ಮೇಲೆ ಕೂತ್ಕೊಂಡು ನಿಮ್ಮ ಮುಂದೆ ಮಾತಾಡ್ಕೊಂಡು ರಿಲೀಸ್ ಮಾಡ್ತೀವಿ ಅದ್ರ ಬಗ್ಗೆ ಸದ್ಯಕ್ಕೆ ಏನು ಹೇಳಲ್ಲ ಬಟ್ ಎರಡು ಒಂದು ಒಳ್ಳೆ ಸಿನಿಮಾ ಮತ್ತೊಂದು ಒಳ್ಳೆ ಬುದ್ಧಿವಂತರು ಮಾಡ್ತಿರುವಂತ ಸಿನಿಮಾ ಅಂತ ಅನ್ಕೊಳ್ಳಿ ಏನಮ್ಮ ನಾನು ಕತೆ ತುಂಬ ನಂಬ್ತೀನಿ ಕೆಲಸ ತುಂಬ ನಂಬ್ತೀನಿ ಸ್ಕ್ರಿಪ್ಟ್ನ ತುಂಬ ನಂಬ್ತೀನಿ ಜೊತೆಗೆ ಅದಕ್ಕೆ ಶ್ರಮ ವಹಿಸೋರು ಎಷ್ಟು ಚೆನ್ನಾಗಿ ಎಷ್ಟು ಮಟ್ಟಕ್ಕೆ ಕೆಲಸ ಮಾಡ್ತಾರೆ ಅನ್ನೋದು ಭಾಳ ಕೌಂಟ್ ಆಗುತ್ತೆ ಸೊ ಸಕ್ಸಸ್ ಅನ್ನೋದು ಅಷ್ಟು ಸುಲಭ ಅಲ್ಲ ಟೀಮ್ ವರ್ಕು ಆಮೇಲೆ ಭಾಳ ಶ್ರದ್ಧೆ ಬೇಕನ್ಸುತ್ತೆ ಅದರಲ್ಲಿ ಸೊ ಒಳ್ಳೆ ಉದ್ದೇಶದಿಂದ ಮುಂದಕ್ಕೆ ಹೋಗ್ತಿದ್ದೀನಮ್ಮ ಸದ್ಯಕ್ಕೆ ಏನು ಹೇಳೋಕ್ಕೂ ಆಗೋಲ್ಲ ನಾನು ಫಸ್ಟ್ ಕೆಲಸ ಮುಗಿಸ್ಕೊತೀನಿ ಒಳ್ಳೆ ಸಿನಿಮಾ ಮಾಡಿಸ್ಕೋತೀನಿ ತದನಂತರ ಮಾತಾಡ್ಬೋದು ಈವಾಗ ಏನು ಒಳಗಡೆ ಅದೇ ಸರ್ ಇನ್ನೊಂದು ಒಳ್ಳೊಳ್ಳೆ ಇನ್ನೊಂದು ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತೀನಿ ಅಂಡ್ ಒಳ್ಳೊಳ್ಳೆ ಟೀಮ್ ಆಗ್ತಾ ಇದ್ವಿ ಒಳ್ಳೊಳ್ಳೆ ಸಿನಿಮಾಗಳನ್ನ ಇದ್ ಮಾಡ್ತಾ ಇದ್ವಿ ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ ಅಷ್ಟು ಮಾತ್ರ ಹೇಳ್ತೀನಿ ಬೇರೆ ಏನು ಇವಾಗ ನಾನು ಇವಾಗ ಏನು ಹೇಳಲ್ಲ ನಿಮಗೆ ಸೊ ಈ ಸ್ಟೇಜಲ್ಲಿ ಏನು ಹೇಳಕ್ಕೂ ಒಂದು ಸ್ವಲ್ಪ ನನಗೆ ಒಂದು ಹೆಸಿಟೇಷನ್ ಇರುತ್ತೆ ಬಿಕಾಸ್ ನಾನು ಫಸ್ಟ್ ಕೆಲಸ ಮಾಡ್ಬೇಕು ಅನ್ನೋದ್ ನಂಬವ್ ನಾನು ಸೊ ಅದೊಂದೇ ಕಾರಣಕ್ಕೆ ಅಷ್ಟೇ ಇನ್ನೇನು ಇಲ್ಲ ಇನ್ನೇನು ಅದೇ ನಾನು ಅನ್ಕೋತಾ ಇದ್ದೆ ಈಗ ಅದನ್ನ ಏನಂತ ಆಮೇಲೆ ಹೇಳ್ಬಿಡ್ತೀನಿ ಈಗ ಹೇಳೋಕ್ಕಾಗಲ್ಲ ನಾನು ಏನು ಅಂತ ಇಟ್ಸ್ ಅ ವೆರಿ ಇಂಟ್ರೆಸ್ಟಿಂಗ್ ಫಿಲಮ್ ಅದು ಒಂದು ಒಳ್ಳೆ ಸಿನಿಮಾ ಈಗಲೇ ಹೇಳ್ಬಿಟ್ರೆ ನಿಮಗೆ ಆಮೇಲೆ ಏನು ಹೇಳಲಿ ನಾನು ಆಮೇಲೆ ಏನು ಹೇಳೋಕ್ಕೂ ಚಾನ್ಸ ಇರೋದಲ್ಲ ಸೊ ಏನು ನಾನು ಹೇಳೋಕ್ಕಾಗಲ್ಲ ಎರಡು ಒಳ್ಳೆ ಸಿನಿಮಾ ಪಿ ಎಮ್ ಎಫ್ ಪೀಪಲ್ ಮೀಡಿಯಾ ಫ್ಯಾಕ್ಟ್ರಿ ಬಂದ್ಬಿಟ್ಟು ಭಾಳ ದೊಡ್ಡ ಬ್ಯಾನರ್ ಅದು ಆಂಧ್ರ ಪ್ರದೇಶಲ್ಲಿ ಅವರು ಜಾಯಿನ್ ಆಗ್ತಿದ್ದಾರೆ ಒಂದು ದೊಡ್ಡ ಸಿನಿಮಾ ಮಾಡಬೇಕು ಅಂತ ಇನ್ನು ಪರಾಕ್ ಅನ್ನೋರು ನಮ್ಮ ಆಲೇಶ್ ನಿರ್ದೇಶನ ಮಾಡ್ತಿರೋದು ಆ್ಯಂಡ್ ಬಹಳ ಒಂದು ಒಳ್ಳೆ ಟೀಮ್ ಅದು ಸಹ ಸೊ ಎಲ್ಲ ಕೆಲಸದಲ್ಲೂ ಫಸ್ಟ್ ಕೆಲಸ ಆಮೇಲೆ ಮಿಕ್ಕಿದ್ದೆಲ್ಲ ಒಂದು ಅನ್ನೋ ಹಾಗೆ ಇಲ್ಲೂ ನಾನು ಫಸ್ಟ್ ಕೆಲಸ ಮಾಡ್ತೀನಿ ಅಷ್ಟು ಮಾತ್ರ ಹೇಳಿ ನಮಗೇನು ಫ್ರೀ ಆಗಿದ್ದಾಗ ಮನೇಲಿ ಗಿಫ್ಟು ಎಲ್ಲ ಕೆಲಸಗಳು ನಡೀತೇನೆ ಇರುತ್ತೆ ಕೆಲಸ ಮಾಡಿಸ್ಕೊತಾನೆ ಇರುತ್ತೆ ನಾವು ಕೆಲಸ ಮಾಡ್ತಾನೆ ಇರ್ತೀವಿ ನೆನ್ನೆ ಸುಮಾರು ಹನ್ನೆರಡು ಗಂಟೆಗೆ ನನ್ನ ಮಗನಿಗೆ ಟ್ರಿಪ್ ಮಾಡ್ತಾ ಇದ್ದೀನಿ ನಾನು ದಟ್ ವಾಸ್ ಮೈ ಡ್ಯೂಟಿ ಬೇಸಿಕಲಿ ಆ್ಯಂಡ್ ಆ ಟೈಮಲ್ಲಿ ಕೇಳಿದೆ ಆ್ಯಂಡ್ ದಟ್ ವಾಸ್ ದ ಟೈಮ್ ಮಕ್ಕಳು ಸೇವೆ ಹೆಂಡತಿ ಸೇವೆ ಅಪ್ಪ ಅಮ್ಮನ ಸೇವೆ ಅಭಿಮಾನಿಗಳ ಸೇವೆ ನಮ್ಮ ಲೈಫ್ ಹೀಗಿದೆ ಐ ಆಮ್ ಎಂಜಾಯಿಂಗ್ ದಟ್ ಖುಷಿಯಾಗಿದ್ದೀನಿ ಮಗಳು ಮುತ್ಕೊಟ್ಲು ಮಗ ಮುತ್ಕೊಟ್ಟ ಹೆಂಡತಿ ಮುತ್ಕೊಟ್ಲು ಅಮ್ಮ ಮುತ್ಕೊಡ್ತು ಸಾಕ್ ಸಾಕು ಈ ನಮ್ಮೆಲ್ಲ ಇಲ್ಲಿರೋರು ಇವ್ರ್ಗಳ ದರ್ಶನ ಸಿಕ್ಕರೆ ನನಗೊಂದು ಗಿಫ್ಟ್ ಬೆಳಗ್ಗೆಯಿಂದ ಓಡಾಡ್ತಾ ಇದ್ದೀನಿ ಇನ್ಫ್ಯಾಕ್ಟ್ ಮೈಸೂರಲ್ಲೆಲ್ಲ ತುಂಬ ಜನ ನನಗೆ ಅದೇ ಗಿಫ್ಟ್ ಕಣಮ್ಮ ಐ ತಿಂಕ್ ದಟ್ ಇಸ್ ವೇರ್ ಐ ಫೈಂಡ್ ಮೈ ಹ್ಯಾಪಿನೆಸ್ ಅದು ನನಗೆ ಖುಷಿ ಕೊಡುತ್ತೆ ಅನ್ಕೋತೀನಿ ಅದು ನನಗೆ ನೆಮ್ಮದಿ ಇದೆ ನೋಡೋಣ ನೋಡೋಣ ಇರಿ ಒಳ್ಳೆ ಐಡಿಯಾ ಕೊಟ್ರಿ ನೋಡೋಣ ಇರಿ ನೋಡೋಣ ಇರಿ ಅಮ್ಮ ಕಷ್ಟ ಪಡ್ತಿದ್ದೀನಿ ಕಣಮ್ಮ ಈಗಲೂ ಒಂದು ಸ್ಕ್ರಿಪ್ಟ್ ತಗೊಳ್ಳೋದಷ್ಟು ಸುಲಭ ಕೇಳಿದ್ರಿ ನೀವು ಈಗ ಆಲ್ರೆಡಿ ಒಂದು ಮೋರ್ ದನ್ ಥರ್ಟಿ ಫೈವ್ ಸ್ಕ್ರಿಪ್ಸ್ ಕೇಳಿದ್ದೀನಿ ಈಗ ಆ್ಯಂಡ್ ಅದೇ ಎಲ್ಲ ತಕ್ಷಣ ಇಷ್ಟವಾಗಲ್ಲ ಕೆಲದು ಬೇಸಿಕ್ ಸ್ಟೇಜಸ್ ಇರುತ್ತೆ ಬಟ್ ಟ್ರೈ ಮಾಡ್ತಾ ಇದ್ದೀನಿ ಇನ್ನೇನೂ ಹೇಳಲ್ಲ ಸಾಕು ಇನ್ನು ಮುಂದಕ್ಕೆ ನಾನು ರಿಲೀಸ್ ನಂತರ ಮಾತಾಡಿ ರಿಲೀಸ್ ಟೈಮಲ್ಲಿ ಮಾತಾಡ್ತೀನಿ ನೆಕ್ಸ್ಟ್ ಪಿಕ್ಚರ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್ ಫಾರ್ ನಿಮಗೆ ನಿಮಗೆಲ್ರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಈ ಒಂದು ನನ್ನ ಬರ್ಡೇ ದಿನ ಇವೆಲ್ಲ ಬಂದಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು